ಯೋಬನ ನಂಬಿಕೆ ಸಂಕಷ್ಟದಲ್ಲಿ ಸಹ ಧೈರ್ಯ. ಯೋಬ ಒಂದು ನಲವತ್ತೆರಡು. ಬೈಬಲ್ನಲ್ಲಿರೋ ಯೋಬನ ಕಥೆ ನಮ್ಮೆಲ್ಲರಿಗೂ ಪ್ರೇರಣಾದಾಯಕ ಪಾಠವನ್ನು ನೀಡುತ್ತದೆ. ಅವನು ನಂಬಿಕೆಯಿಂದ ಕೂಡಿದ ಧನಿಕ ಹಾಗೂ ಸದಾಚಾರಿ ವ್ಯಕ್ತಿಯಾಗಿದ್ದನು. ಅವನಿಗೆ ಒಳ್ಳೆಯ ಕುಟುಂಬ, ಸಾಕಷ್ಟು ಆಸ್ತಿಪಾಸ್ತಿ, ಹೆಸರು, ಗೌರವ ಎಲ್ಲವೂ ಇತ್ತು. ಆದರೆ ಒಂದು ದಿನ ಯೋಬನ ನಂಬಿಕೆಯನ್ನು ಪರೀಕ್ಷಿಸಲು ಭಯಾನಕವಾದ ಸಂಕಷ್ಟಗಳು ಬಂತು. ಯೋಬನ ಮೇಲೆ ಬಂದ ಸಂಕಷ್ಟಗಳು: ಅವನ ಆಸ್ತಿಯೆಲ್ಲವೂ ಹಾಳಾಯಿತು, ಮಕ್ಕಳನ್ನು ಕಳೆದುಕೊಂಡನು, ತಾನು ತೀರಾ ಭಯಾನಕ ರೋಗಕ್ಕೆ ಒಳಗಾದನು. ಮಿತ್ರರು ಅವನನ್ನು ಕರೆದೊಯ್ದು ಅವಮಾನಿಸಿದರು. ಸ್ವಂತ ಹೆಂಡತಿಯಾದರೂ ನೀನು ದೇವರನ್ನು ಶಪಿಸಿ ಸಾಯು ಎಂದಳು. ಆದರೆ ಯೋಬನು ದೇವರ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಯೋಬನ ಸಹನಶೀಲತೆ ಮತ್ತು ನಂಬಿಕೆ. ಕರ್ತನು ಕೊಟ್ಟನು, ಕರ್ತನು ತೆಗೆದುಕೊಂಡನು, ಕರ್ತನ ಹೆಸರು ಸ್ತೋತ್ರವಾಗಲಿ. ಈ ವಾಕ್ಯದಿಂದ ಯೋಬನು ತಾನು ದುಃಖದಲ್ಲಿದ್ದರೂ ಸಹ ದೇವರ ಕೃಪೆಯನ್ನು ನಂಬುತ್ತಿದ್ದನು. ಯೋಬನು ತಾನು ಶುದ್ಧ ಮನಸ್ಸಿನಿಂದ ಬದುಕಿದ್ದೇನೆ ಎಂದು ನಂಬಿದ್ದನು ಮತ್ತು ದೇವರು ತನ್ನ ಸ್ಥಿತಿಯನ್ನು ಬದಲಾಯಿಸುವನೆಂದು ನಿರೀಕ್ಷಿಸುತ್ತಿದ್ದನು. ದೇವರು ಯೋಬನಿಗೆ ದ್ವಿಗುಣವಾಗಿ ಆಶೀರ್ವದಿಸಿದನು. ಯೋಬನು ಅಂತಿಮವರೆಗೂ ನಂಬಿಕೆಯನ್ನು ಕಳೆದುಕೊಳ್ಳದೆ ಪ್ರಾರ್ಥನೆಯಿಂದ ಧೈರ್ಯವಿಟ್ಟು ಮುಂದೆ ಸಾಗಿದನು. ಆ ಕೊನೆಗೆ ದೇವರು ಅವನನ್ನು ಎರಡು ಪಟ್ಟು ಹೆಚ್ಚು ಆಶೀರ್ವದಿಸಿದನು, ಹೊಸ ಆಸ್ತಿಯನ್ನು ಕೊಟ್ಟನು, ಮತ್ತೆ ಸಂತೋಷ ಮತ್ತು ಶಾಂತಿ ತಂದನು. ಪಾಠ ಒಂದು: ಸಂಕಷ್ಟ ಬಂದಾಗಲೂ ನಂಬಿಕೆಯನ್ನು ಕಳೆದುಕೊಳ್ಳಬೇಡಿ. ಎರಡು, ಪರೀಕ್ಷೆ ತೊಂದರೆಗಳ ನಂತರ ದೇವರು ಹೆಚ್ಚು ಆಶೀರ್ವಾದ ನೀಡುತ್ತಾನೆ. ಮೂರನೇದು, ನಮ್ಮ ಶ್ರದ್ಧೆ, ಪ್ರಾಮಾಣಿಕತೆ ಮತ್ತು ದೇವರ ಮೇಲಿನ ವಿಶ್ವಾಸ ನಮಗೆ ನಿಜವಾದ ಯಶಸ್ಸು ತರುತ್ತವೆ. ನಾಲ್ಕು, ಅಂತಿಮದಲ್ಲಿ ದೇವರು ಯೋಗ್ಯರನ್ನು ತಲೆ ಎತ್ತಿಸುತ್ತಾನೆ. ನೀವು ಜೀವನದಲ್ಲಿ ಯಾವುದೇ ಸಂಕಷ್ಟವನ್ನು ಎದುರಿಸುತ್ತಿದ್ದರೂ ದೇವರ ಮೇಲೆ ನಂಬಿಕೆ ಇಡಿ. ನೀವು ನಂಬಿಕೆಯಿಂದ ಮುಂದುವರಿದರೆ ದೇವರು ನಿಮಗಿಂತಲೂ ಉತ್ತಮ ಯೋಜನೆ ಹೊಂದಿದ್ದಾನೆ. ಆಮೆನ್.